Hi guys, welcome back to my channel. So ಇವತ್ತು ಗುರುವಾರದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೆಳಿಗ್ಗೆನೇ ಒಂದು ಗ್ಲಾಸ್ ಬಿಸಿನೀರಿಗೆ ನೈಟ್ ಓವರ್ ನೈಟ್ ನೆನೆಸಿಟ್ಟಂಥ ಸಬ್ಜಾ ಸೀಡ್ಸ್ನ ಒಂದು ಸ್ಪೂನ್ ಹಾಕ್ಬಿಟ್ಟು ಈಗ ಕುಡಿತಾ ಇದ್ದೀನಿ. ಆ್ಯಂಡ್ ಇದು ಸ್ಕಿನ್ಗೆ ಹಾಗೆ ಮುಖದಲ್ಲಿ ಏನಾದರೂ ಪಿಂಪಲ್ ಜಾಸ್ತಿ ಇದ್ದರೆ, ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ, ಹೇರ್ ಫಾಲ್ ಆಗ್ತಾಯಿದ್ರೆ ಖಂಡಿತ ಈ ವಾಟರ್ನ ನೀವು ಕನ್ಸ್ಯೂಮ್ ಮಾಡಿ ಡೈಲಿ. ಆ್ಯಂಡ್ ಅದು ಹಾಗೆ ಒಂದು 10-15 ನಿಮಿಷ ಆದಮೇಲೆ ಇಲ್ಲಿ ಕ್ಯಾರೆಟ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಕ್ಯಾರೆಟ್ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ಗೆ ಮತ್ತು ನಿಮ್ಮ ಹೇರ್ಗೆ ಹಾಗೆ ನಿಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಫೇಸ್ ಏನಾದರೂ ನಿಮಗೆ ಸುಕ್ಕು ಸುಕ್ಕು ಅನ್ನಿಸ್ತಾ ಇದ್ದರೆ, ಅಂದರೆ ರಿಂಕಲ್ ಅನ್ನಿಸ್ತಾ ಇದ್ದರೆ ಖಂಡಿತ ಅದು ಕೂಡ ಅವಾಯ್ಡ್ ಮಾಡುತ್ತೆ. ಆ್ಯಂಡ್ ನನಗೆ ಇತ್ತೀಚೆಗೆ ಕ್ಯಾರೆಟ್ ಜ್ಯೂಸ್ ಫೇವ್ರೇಟ್ ಆಗಿಬಿಟ್ಟಿದೆ. ಡೈಲಿ ಮಾರ್ನಿಂಗ್ ಕುಡಿತೀನಿ. ಆ್ಯಂಡ್ ನೈಟ್ ಏನಾದರೂ ಊಟ ಬೇಡ ಅಂತ ಅನ್ನಿಸ್ದಾಗ ಕ್ಯಾರೆಟ್ ಜ್ಯೂಸನ್ನ ಕೂಡ ನಾನು ಕುಡಿತೀನಿ ಎರಡು ಟೈಮು, ಟೈಮ್ ಇದ್ದಾಗ, ಇಲ್ಲಾಂದರೆ ಮಾರ್ನಿಂಗ್ ತಗೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇತ್ತೀಚೆಗೆ ನನ್ನ ಮಗಳಿಗೂ ಫೇವ್ರೇಟ್ ಆಗಿಬಿಟ್ಟಿದೆ. ನಾನು ಕುಡಿಬೇಕಾದ್ರೆಲ್ಲ ಅವಳು ಕುಡಿತಾ ಇರ್ತಾಳೆ. ಆ್ಯಂಡ್ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಈಗ ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಪೂಜೆ ಕೂಡ ಮಾಡಬೇಕು. ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗೆ ಹೋಗುತ್ತೆ ಅಂತ. ಆ್ಯಂಡ್ ಈಗ ಬೇಗ ಫ್ರೆಶ್ ಅಪ್ ಆಗಿ ಹೊರಡುವಂಥದ್ದು. ಆ್ಯಂಡ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ನಾನು ಹೇಳ್ತೀನಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನೊಂದು ಸ್ವಲ್ಪ ಕುಡ್ದೆ, ಅವಳೊಂದು ಸ್ವಲ್ಪ ಕುಡಿದ್ಲು, ಈಗ ಇನ್ನೊಂದು ಸ್ವಲ್ಪ ಬೇಕಂತೆ. ಇನ್ನ ನಾಳೆ ಹೋಗು, ನೀನೇ ಹೋಗು, ನೀನೇ ಹೋಗು.
ನಾವಿಲ್ಲಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೋಲ್ಸೇಲ್ ಅಂಗಡಿಗೆ ಬಂದ್ವಿ. ನಮ್ಮ ಅಕ್ಕ sari and hair accessories bangle ಸ್ಟೋರಲ್ಲಿ ಏನು ಸಿಗುತ್ತೋ ಅದೆಲ್ಲ ಕೂಡ ಅವರು ಕೂಡ ಮಾರ್ತಾರೆ ನಮ್ಮ ಹಳ್ಳೀಲಿ. ಸೊ ಹಾಗಾಗಿ ಸ್ವಲ್ಪ ಎಲ್ಲ ತಗೊಂಡೋಗೋಣ ಅಂತೇಳಿ ಬಂದ್ವಿ. ಆ್ಯಂಡ್ ಇದು ಹೋಲ್ಸೇಲ್ ಅಂಗಡಿ ನಮ್ಮ ದುರ್ಗದಲ್ಲೇ ಇರೋದು. ಆ್ಯಂಡ್ ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿಲಿ ನೋಡೋಣ ಅಂತೇಳಿ ನೋಡ್ತಾ ಇದ್ವಿ. ಇಲ್ಲಿ ಸಿಂಗಲ್ ಪೀಸೆಲ್ಲ ಕೊಡೋದಿಲ್ಲ, ಇಲ್ಲಿ ರೆಂಟಿಗೆ ಕೊಡೋದಲ್ವ, ಹಾಗಾಗಿ ಹತ್ತತ್ತು ಪೀಸ್ ಕೊಡ್ತಾರೆ. ಸೊ ಅಲ್ಲೂ ಸ್ಯಾರಿ ಎಲ್ಲ ತಗೊಂಡು ಇಲ್ಲಿ ಬರ್ತಾ ನಲ್ಲಿಕಾಯಿ ಬೇಕಿತ್ತು. ಸೊ ನಲ್ಲಿಕಾಯಿ ಜ್ಯೂಸ್ ಅಥವಾ ಹೇರ್ಗೆ ತುಂಬ ಒಳ್ಳೆಯದು, ಸ್ಕಿನ್ಗೂ ಕೂಡ. ಸೊ ತಗೊಂಡು ಇಲ್ಲಿ ಬಂದ್ವಿ. ತುಂಬ ಬಿಸಿಲಿತ್ತು, ಹೆವಿ ಬಿಸಿಲು ದುರ್ಗದಲ್ಲಿ. ಆ್ಯಂಡ್ ಅದಾದಮೇಲೆ ಫಸ್ಟು ಜ್ಯೂಸ್ ಕುಡಿಯೋಣ ಅಂತೇಳ್ಬಿಟ್ಟು ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿತಾ ಇದ್ವಿ. ಹೆವಿ ಬಿಸಿಲು, ಬಿಸಿಲು ಅಂದರೆ ಹೆವಿ ಬಿಸಿಲು. ಪಾಪು ಕೂಡ ಮನೆಯಲ್ಲೇ ಬಿಟ್ಬಿಟ್ಟು ನಾವೇ ಬಂದ್ವಿ. ಇಲ್ಲಾಂದರೆ ಈ ಬಿಸಿಲಲ್ಲಿ ಮಗುನ ಹಿಡ್ಕೊಂಡು ಆಗೋದಿಲ್ಲ. ಹಾಗಾಗಿ ಅವಳನ್ನ ಮನೆಯಲ್ಲೇ ಬಿಟ್ಟು ಬಂದ್ವಿ. ಆ್ಯಂಡ್ ಈಗ ರಿಟರ್ನು ನಾವು ಮನೆಗೆ ಹೊರಡಬೇಕು. ಸೊ ಇದು ಮನೆಗೆ ಬಂದಮೇಲೆ ನಾನು ಬೇಗನೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು, ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ. ಸರಿ ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಸೊ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸರಿ ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಬೆಳಗ್ಗೆ ಅಥವಾ ಸಂಜೆ ಆಗಲಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಪೂಜೆ ಮಾಡಿಲ್ಲ ಅಂದರೆ ಮನಸ್ಸಿಗೆ ಏನೋ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಎಲ್ಲ ಮನೆ ಎಲ್ಲ ತುಳಸಿ ಹಾರ ಹೂವು ಎಲ್ಲ ತಂದಿಟ್ಟಿದ್ರು. ಈಗ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೊಂದು ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.